ಸರ್, ಈ ದಿನ ನಾನು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶವೇನೆಂದರೆ, ಮಾನ್ಯ ಗೌರವಾನ್ವಿತ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದ ಯೋಜನಾ ನಿರ್ದೇಶಕರು ಮತ್ತು Shri Ambaiah, chief officer PMC Devadurga. ಈ ವಿಷಯನ ಯಾಕೆ ಹೇಳ್ತೀನಪ್ಪ ಅಂದ್ರೆ, ದಿನಾಂಕ 13-12-2021ರಂದು ನಾನು ಲೋಕಾಯುಕ್ತ ದೂರು ಸಲ್ಲಿಸಿದೆ. ದೇವದುರ್ಗ ಪಟ್ಟಣದಲ್ಲಿ ರಸ್ತೆಗಾಗಿ ಮೀಸಲಿಟ್ಟ ಸ್ಥಳಗಳಲ್ಲಿ ಅಕ್ರಮವಾಗಿ ಕಟ್ಟೆಗಳನ್ನ, ಶೌಚಾಲಯಗಳನ್ನ, ಸ್ಟೇರ್ ಕೇಸನ್ನ, ಸ್ಟೆಪ್ಸ್ ಅನ್ನ ಕಟ್ಟಿದ್ದಾರೆ ಅಂತೇಳಿ ನಾನು ದಿನಾಂಕ 13-12-2021ಕ್ಕ ಮಾನ್ಯ ಲೋಕಾಯುಕ್ತರು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ದೂರು ಸಲ್ಲಿಸಿದೆ. ದಿನಾಂಕ 27-4-2022ರಂದು ಪೊಲೀಸ್ ಇನ್ಸ್ಪೆಕ್ಟರ್ ನಾಗರಾಜ್ ಮೇಕಾ, ಕರ್ನಾಟಕ ಲೋಕಾಯುಕ್ತ ರಾಯಚೂರು ಇವರ ತಂಡ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ದು, ನಾನು ಮಾಡಿರುವ ಆರೋಪ ಸತ್ಯವಾಗಿದೆ ಅಂತೇಳಿ ಒಂದು ತನಿಖಾ ರಿಪೋರ್ಟ್ ಅನ್ನ ಅವರು ಲೋಕಾಯುಕ್ತ ಕಳಿಸಿದ್ರು. ದಿನಾಂಕ 30-8-2025ರಂದು ಗೌರವಾನ್ವಿತ ಉಪಲೋಕಾಯುಕ್ತರು 2, ಅವತ್ತ ನೀವೆಲ್ಲರೂ ಬಂದಿದ್ರಿ, ಅವತ್ತ ನಂದು ಈ ಕೇಸ್ ಸಂಬಂಧಂತೆ ವಿಚಾರಣೆ ನೀಡಿದ್ದು, ಅವರು ಒಂದು ಆರ್ಡರ್ ಮಾಡಿದ್ರು. 15 ದಿನಗಳೊಳಗಾಗಿ ದೇವದುರ್ಗ ಪಟ್ಟಣದಲ್ಲಿ ಕಟ್ಟಿರುವ ಬಾತ್ರೂಮ್, ಶೌಚಾಲಯ, ಸ್ಟೆಪ್ಸ್, ಸ್ಟೇರ್ ಕೇಸ್ ರಸ್ತೆಗಾಗಿ ಮೀಸಲಿಟ್ಟ ಸ್ಥಳಗಳಲ್ಲಿ ಕಟ್ಟಿರುವನ್ನ ನೀವು 15 ದಿನದೊಳಗಾಗಿ ತೆರವುಗೊಳಿಸಬೇಕಂತೇಳಿ ಒಂದು ಆರ್ಡರ್ ಮಾಡಿದ್ರು ಸರ್. ಇವತ್ತಿಗೆ 22 ದಿನ ಆಯ್ತು. ಪುರಸಭೆ ಕಾರ್ಯಾಲಯದಿಂದ ಫಸ್ಟ್ ಏನಿದೆ ಸರ್, ನಾನೇ ನನ್ನ ಮನೆ ಮುಂದೆನೆ ಕಟ್ಟಿ ಕಟ್ಟೀನಿ. ಮೊದಲು ನಾನು ಹೊಡೆದು ಉಳಿದ ಕಟ್ಟೆಗಳನ್ನೆಲ್ಲ ನೀವು ತೆರವುಗೊಳಿಸ್ಬೇಕಂತೇಳಿ ಒಂದು ಆದೇಶ ಕೊಟ್ಟರು. ಇವತ್ತಿಗೂ ಕೂಡ ಅವತ್ತು ಹಾಜರಿದ್ದಂತ ಯೋಜನಾ ನಿರ್ದೇಶಕರು ಈರಣ್ಣ ಬಿರಾದಾರ್ ರಾಯಚೂರು ಮತ್ತು ಚೀಫ್ ಆಫೀಸರ್ PMC Devadurga ಇವರು ಲೋಕಾಯುಕ್ತರ ಮನವಿಗೆ ಇವತ್ತಿಗೂ ಕೂಡ ಅವರ ಆದೇಶನ ಪಾಲನೆ ಮಾಡಿಲ್ಲ. ಒಬ್ಬ ಗೌರವಾನ್ವಿತ ಲೋಕಾಯುಕ್ತರ ಆದೇಶವನ್ನು ಪಾಲನೆ ಮಾಡದ ಈ ಇಬ್ಬರು ಅಧಿಕಾರಿಗಳನ್ನ ಕೂಡಲೇ ಅಮಾನತ್ ಮಾಡಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ಮತ್ತು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಈ ಪತ್ರಿಕಾಗೋಷ್ಠಿ ಮುಖಾಂತರ. ದಿನಾಂಕ 19-8-2024ಕ್ಕ DMC ಕಾರ್ಯಾಲಯದಿಂದ ನನಗೆ ಲೆಟರ್ ಬಂತು, ನಿನ್ನ ಮನೆ ಮುಂದೆ ಕಟ್ಟಿರುವ ಕಟ್ಟೆಯನ್ನ ನೀನು ತೆರವುಗೊಳಿಸ್ಬೇಕಂತ ಹೇಳಿದ್ರು. ಅವರು ನೋಟಿಸ್ ಕೊಟ್ಟ ಮೇಲೆ ನಾನು 4 ಸಲ ಅವರಿಗೆ ಮನವಿ ಸಲ್ಲಿಸಿದೆ. ನನ್ನ ಮನೆ ಮುಂದಿರುವಂತಹ ಕಟ್ಟೆನ ತೆರವುಗೊಳಿಸದೆ ಅದಕ್ಕೆ ತಗಲೋ ವೆಚ್ಚವನ್ನು ಕೊಡುತ್ತೆ ಅಂತೇಳಿ ಇವರು ನೋಟಿಸ್ ಕೊಟ್ಟ ಮೇಲೆ ನಾನು 4 ಸಲ ಮನವಿ ಸಲ್ಲಿಸಿದ್ರು ಕೂಡ ಅವರು ತೆರವುಗೊಳಿಸಲಿಲ್ಲ.
ಲೋಕಾಯುಕ್ತರ ಮುಂದೆ ಹಳ್ಳಪ್ಪನೇ ಗಟ್ಟಿ ಕಟ್ಟ್ಯಾನ ಅಂತ ಹೇಳ್ತಾರೆ. ನಾನೇ 4 ಸಲ ಅವ್ರಿಗೆ ಮನವಿ ಸಲ್ಲಿಸಿದೆ ಅಂತ 19/8/2024 ನೋಟಿಸ್ ಕೊಟ್ಟ ಮೇಲೆ ಅವ್ರಿಗೆ ನಾನು ಮನವಿ ಸಲ್ಲಿಸಿ ನನ್ನ ಮನೆ ಮುಂದೆ ಕಟ್ಟಿದ ತೆರವು ಗಂಟೆನ ತೆರವುಗೊಳಿಸಿ ಅಂತ ಹೇಳಿದೆ. ಆದರೂ ಅವರು ತೆರವುಗೊಳಿಸಿಲ್ಲ. ಗೌರವಾನ್ವಿತ ಲೋಕಾಯುಕ್ತರ ಮಾತಿಗೆ ಬೆಲೆ ಕೊಡಲಿಲ್ಲ.
ಆಯ್ತು, ಈಗ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆರ್ಡರ್ ಮಾಡಿರೋ ಕಾಪಿ ಇಲ್ಲ.
ಆರ್ಡರ್ ಮಾಡಿ ಸರ್ ಉಡಿ ಆದ ನಂತರ ಇನ್ನ ಕಾಪಿ RTIದಲ್ಲಿ ಹಾಕಿಲ್ಲ ಸರ್.
ಕಾಪಿ ಅಲ್ಲ, ನೀವ್ ಹೇಳ್ತೀರಿ ಈಗ 15 ದಿನದೊಳಗೆ ಅದನ್ನ ತೆರವುಗೊಳಿಸ್ರಿ ಅಂತ ಲೋಕಾಯುಕ್ತರು ಆದೇಶ ನೀಡಿದ್ದಾರ.
ಸರ್ ನನ್ನ ಸರ್ ಅವರು ನನಗೆ ವಿಡಿಯೋ ಅವತ್ತಿನ 30/8/2025 ಇಡ್ತಾರೆ ಸರ್.
ಆದೇಶ ಕಾಪಿ. ನೋಡ್ರಿ, ಒಂದ್ ಹೇಳ್ತೀನಿ, ಅಧಿಕಾರಿಗಳು ಹೇಳೋದೊಂದಿರ್ತದೆ, ಮಾತಾಡೋದೊಂದಿರ್ತದೆ. ಆದ್ರೆ ಆದೇಶದಲ್ಲಿ ಏನಿದೆ ಅಂತ ನೋಡ್ಬೇಕಾಗ್ತದೆ.
ಆದೇಶ ಕಾಪಿನ RTIದಲ್ಲಿ ಕೇಳಿ ಸರ್, 30 ಡೇಸ್ ಕ್ರಾಸ್ ಆಗ್ಬೋದು, ಅಲ್ಲಿವರೆಗೆ ಕೊಡೋದಿಲ್ಲ. ನಾನು ಇದು ಸರ್ ಅದಲ್ಲ ಇನ್ನು
ಆಗ್ಲಿ, 30 ಡೇಸ್ ಆದ್ಮೇಲೆ ಮಾಡ್ಬೋದಾಗಿತ್ತಲ್ಲ. ಈಗ 2021ರಿಂದ 4 ವರ್ಷದಿಂದ ಕೊಟ್ಟಿರಿ.
ಅಲ್ಲೆಲ್ಲ ಐದು ಅಂದ್ರೆ 15 ಡೇಸ್ ಟೈಮ್ ಕೊಟ್ಟು ಸರ್. ಇದು ವಾಯ್ಸ್ ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್ ಇಂದ ನಾವು ಮಾತಾಡೋದಿಲ್ಲ.
ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ವಾಯ್ಸ್ ರೆಕಾರ್ಡ್
ಈಗ ಎಲ್ಲ ಆರ್ಡರ್ ಕೊಟ್ಟಿರಿ 2021, 2022ರಿಂದ ಮಾಡ್ಕೊಂಡ್ ಬಂದಿರಿ ನೀವು.
sir sir sir
ಒಂದ್ ಸೆಕೆಂಡ್, 21ರಿಂದ ಮಾಡ್ಕೊಂತ ಬಂದವರಿಗೆ ಲೋಕಾಯುಕ್ತಕ್ಕೆ ಅವಾಗ ಹಿಂದೆ ಹೋಗಿದ್ರಲ್ಲ ನೀವು, ಅವಾಗ ಏನ್ ಕೊಟ್ಟಿರ್ಲಿಲ್ವಲ್ಲ?
ಇಲ್ಲ, ಮೊನ್ನೆ 30/8/2020 ಆರ್ಡರ್ ಮಾಡ್ಯಾರ.
30 ಅವತ್ತಿಂದ ಆರ್ಡರ್ ಕಾಪಿನ ನೀವು ಈ ಆದೇಶ ಮಾಡಿದ್ರಲ್ಲ 15 ದಿನದಿಂದ ತೆರವುಗೊಳಿಸ್ತಾರೆ ಅಂತ, ನೀವು RTI ತಗೊಳ್ಳೋಂತ ಅವಶ್ಯಕತೆ ಇಲ್ಲ.
ಆರ್ಡರ್
ಯಾಕಂತಂದ್ರೆ complaint, one of the complaint, ನೀವು ಕಂಪ್ಲೇಂಟ್ ದಾರಿಗೆ ಕಾಪಿ ಕೊಡ್ಲೇಬೇಕು.
ಕೊಟ್ಟಿಲ್ಲ
ಮತ್ತೆ RTI ಕೆಳಗಡೆ ಹೆಂಗ್ ಬರ್ತದೆ ಇದು?
ಈಗ RTIದಲ್ಲಿ
ನೀವು ಎಲ್ಲದಕ್ಕೂ RTI ಹೋಗಕ್ಕಾಗಲ್ಲ. ನೀವು ಥರ್ಡ್ ಪಾರ್ಟಿ ಆಗಿದ್ರೆ RTI ಹೋಗಿ, ನೀವು ಇದ್ರಲ್ಲಿ ಕಂಪ್ಲೇಂಟ್ ದಾರ ಆದ್ರೆ ಒಂದೇ ದಿನ ಕೊಡ್ತಾರಲ್ಲ ಕಾಪಿ.
ಆರ್ಡರ್ ಮಾಡಿದ ಕಾಪಿನೂ ಇದುವರೆಗೆ ಕೊಟ್ಟಿಲ್ಲ. ಫ್ಲಾಗ್ ಸರ್ ಅದು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು.
ಯಾರನ್ನ ಕೇಳ್ಬೇಕು ಅದನ್ನ? ಲೋಕಾಯುಕ್ತದಲ್ಲಿ ಆರ್ಡರ್ ಮಾಡಿದ್ದನ್ನ ಲೋಕಾಯುಕ್ತದಲ್ಲಿ ಕೇಳ್ಬೇಕು, ತಾವೇ ಲೋಕಾಯುಕ್ತಕ್ಕೆ ಯಾಕೆ ಕೇಳ್ಬೇಕಾಗ್ತದ?
ಇಲ್ಲ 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 ಸರ್, ಪ್ರತಿಯೊಂದು ಅಲ್ಲಿ ಲೋಕಾಯುಕ್ತದಲ್ಲಿ ಏನ ಸರ್ ಕೆಲವೊಂದು ಚೇಂಬರ್ಗಳು ಮಾಡ್ಯಾರ. ನಾವ್ ಏನ RTIದಾಗ ಮಾಹಿತಿ ಸಲ್ಲಿಸ್ಬೇಕಲ್ಲ, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕರ್ನಾಟಕ ಲೋಕಾಯುಕ್ತರೇ ಕೇಳ್ಬೇಕು. ಡೈರೆಕ್ಟ್ ಲೋಕಾಯುಕ್ತರು ಉಪ ಲೋಕಾಯುಕ್ತರು ನಾವು ಕೇಳಕ್ ಬರಲ್ಲ ಸರ್. ಸಿಸ್ಟಮ್ ಆಗಿದೆ, ಲೋಕಾಯುಕ್ತರಲ್ಲೇ ಸಿಸ್ಟಮ್ ಆಗಿದೆ ಸರ್. ಮತ್ತೆ ಅವರು
ಆ ತರ ಆದೇಶ ಅವರಿಗೂ ಅಧಿಕಾರಿಗಳಿಗೂ ಹೋಗಿರ್ಲಿಕ್ಕಿಲ್ಲ, ಅದಕ್ಕೆ ಲೇಟ್ ಮಾಡಿದಾರ ಅಂತ.
ಸರ್ ಓಪನ್ ಕೋರ್ಟ್ ನಲ್ಲಿ ಬಹಿರಂಗವಾಗಿ ದಿನಾಂಕ 30/8/2023 ಓಪನ್ ಕೋರ್ಟ್ ನಲ್ಲಿ ನೂರಾರು ಅಧಿಕಾರಿಗಳಿದ್ರು, ಪ್ರತಿಯೊಬ್ಬರು ಇದ್ರು. ಅಲ್ಲಿ ಓಪನ್ ಕೋರ್ಟ್ ನಲ್ಲಿ ವಿಡಿಯೋ ಅದ. ಇನ್ನು ಅದಕ್ಕಿಂತ ಸಾಕ್ಷಿ ಏನ್ ಕೊಡ್ಬೇಕಾಗ್ತದೆ ಸರ್? ನೆಕ್ಸ್ಟ್ ಸರ್ ಇದ್ರ ಬಗ್ಗೆ ಮಾತಾಡೋಣ. 20 ಸರ್ ದಿನಾಂಕ 29/9/2025 ಚೀಫ್ ಆಫೀಸರ್ PMC Devadurga ಇವರು ಒಂದು ತುರ್ತು ಸಭೆ ಕರೆದ್ರು ಸರ್. ಅವ್ರು ದಾಖಲೆ ಕೊಟ್ಟು ನೋಡ್ರಿ, ದಾಖಲೆಯಲ್ಲಿ 5ನೇ ಕಾಲಂ ಎಲ್ಲ ನನ್ನ ಕೇಸ್ಗಳ ಬಗ್ಗೆ ಮಾತು ಸರ್. ಒಂದು ಆದೇಶ ಇದೆ, case number GLB 284, GLB 3295, GLB 2245 2015. ಇವೆಲ್ಲ ಲೋಕಾಯುಕ್ತದಲ್ಲಿ ಆರ್ಡರ್ ಆಗಿಬಿಟ್ಟ ಸರ್. ಲೋಕಾಯುಕ್ತರು ಆರ್ಡರ್ ಮಾಡಿದ್ದಾರೆ ಈ 3 ಕೇಸ್ಗೆ. ಆರ್ಡರ್ ಮಾಡಿದ್ದನ್ನ ಇವತ್ತ ಮುಖ್ಯಾಧಿಕಾರಿಗಳು ನ್ಯಾಯಾಲಯಗಳ ಆದೇಶವನ್ನು ಧಿಕ್ಕರಿಸಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಭೆಯ ಅಜೆಂಡಾದಲ್ಲಿ ಲೋಕಾಯುಕ್ತರ ವಿರುದ್ಧ ಸಭೆಯ ನಡವಳಿಕೆ ಅಂದ್ರೆ ಠರಾವಿನಿಂದ ತಾನು ತನ್ನ ಸಾಮರ್ಥ್ಯವನ್ನು ಮುಚ್ಚಿಕೊಳ್ಳಲು ಇದು ವಿಕ್ರಮ್ ಬಂದು ಇವತ್ತೊಂದು ಮೀಟಿಂಗ್ ಕರೆದ ಸರ್, ತುರ್ತು ಸಭೆ ದೇವದುರ್ಗ PMC.
ಈಗ ಇದ್ರಾಗ ಏನ್ ತೋರಿಸ್ತದ ಅಂದ್ರ ನಿಮ್ಮ ಮೇಲೆ ಅವ್ರು ಬಂದಾರ, ಅದಕ್ಕೆ ಅವ್ರ ವಿರುದ್ಧ ನೀವು ಮಾಡಕತ್ತೀರಿ ಅಷ್ಟೇ.
ಹಾ ಅಲ್ಲ ಸರ್, ಮಾಡೋದಲ್ಲ, ಆಲ್ರೆಡಿ ಲೋಕಾಯುಕ್ತ
ಈಗ ನೀವು ಇಷ್ಟು ಕಂಪ್ಲೇಂಟ್ ಕೊಡಕತ್ತೀರಿ, ನೀವೇ ಒತ್ತುವರಿ ಮಾಡ್ಕೊಂಡಿದ್ದೀರಿ.
ಸರ್ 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 ಇಲ್ಲಿ ಕೇಳ್ರೆ, ನಾವು ಒತ್ತುವರಿ ಮಾಡ್ಕೊಂಡ್ಮೇಲೆ ಅವ್ರು ತೆರವುಗೊಳಿಸಿಲ್ಲ, ತೆರವುಗೊಳಿಸಿದ್ರೆ ನಾನು ಒತ್ತುವರಿ ಮಾಡಿ 2023ರಲ್ಲಿ ನಾನು ತಪ್ಪು,
ಈಗ ಅವ್ರು ಕಳ್ಳತನ ತಡ್ರಿ, ಅವ್ರು ಕಳ್ಳತನ ಮಾಡ್ಯಾರ, ನಾನು ಕಳ್ಳತನ ಮಾಡ್ತೀನಿ.
ನಾನು ಮಾಡಿ ನಾನು ತಪ್ಪು ಒಪ್ಪಿಕೊಂತಲ್ಲ ಈಗ ನಾನು ತಪ್ಪು
ಮತ್ತೆ ಒಪ್ಪಿಗೆ ಇಬ್ರದ್ದು ಯಾರು ಸಮರ್ಥನೆ ಮಾಡ್ಕೊಂಡು ನಿಮ್ದು ಫಸ್ಟ್ ತಪ್ಪಲ್ವಾ?
ಇಲ್ಲ ಸರ್, ನಾನು ಅಲ್ಲೇ ನೋಟಿಸ್ ಕೊಟ್ರಲ್ಲ ಇಬ್ಬರು
ನಿಮ್ಮಲ್ಲಿ ಏನ್ ಕ್ರಮ ಯಾಕೆ ತಗೊಂಡಿಲ್ಲ ಇನ್ನು ಅವರು ಫಸ್ಟ್? ಹೌದು ಸರ್, ಈಗ ನಿಮ್ಮಲ್ಲಿ ಕಾನೂನು ಕ್ರಮ ತಗೋಬೇಕಾಗಿತ್ತಲ್ಲ ಅವ್ರು, ಇನ್ನ ಯಾಕೆ ಇನ್ನೂ ಬಿಟ್ಟಿದಾರಲ್ಲ ಅವರು?
ಸರ್. ಇಲ್ಲಿ ಸರ್, ಇಲ್ಲಿ ಒಂದು ಡೇಟ್ ಕೊಟ್ಟರು 19 ಸರ್, 19/8/2024 ನೋಟಿಸ್ ಕೊಟ್ರು.
ಕರೆಕ್ಟ್ ಸರ್.
ಯಾಕೆ ಕಾನೂನು ಕ್ರಮ ಕೈಗೊಳ್ಳಿಲ್ಲ? ಪುರಸಭೆ ಕಾಯ್ದೆ ಪ್ರಕಾರ ನಮ್ಮ ಮೇಲೆ ಆಕ್ಷನ್ ತಗೋಬೇಕಾಗಿತ್ತು.
ನೀವು ಇವತ್ತು
ಹಾ
ನಿಮ್ಮ ವಿರುದ್ಧ ನಡವಳಿ ಪಾಸ್ ಮಾಡಬೇಕಾಗ್ಯದ, ಏನೋ ಒಂದ್ ಮಾಡ್ಬೇಕಲ್ಲ
ಸರ್, ಹಿಟ್ಟವಳೆ ಹೆಂಗೋ ಪಾಸ್ ಮಾಡ್ತಾರೆ. ಲೋಕಾಯುಕ್ತ ಆದೇಶ ಮಾಡಿದ್ಮೇಲೆ ಇವ್ರೇನು ಹಿಟ್ಟವಳೆ ಮಾಡ್ತಾರೆ? ಅವ್ರು ಸಿಗಾಕೆ ಇವ್ರು ಮಾಡಕ ಸರ್. ಯಾವುದೇ ಒಂದು ಲೋಕಾಯುಕ್ತ ಆರ್ಡರ್ ಮಾಡಿದ್ಮೇಲೆ ಅದು ಚರ್ಚೆ ಮಾಡೋ ಅವಶ್ಯಕತೆ ಎಲ್ಲಿ ಇಲ್ಲ. ಇವರು ಚೀಫ್ ಆಫೀಸರ್ ಏನ್ ಸಂಬಂಧ ಸರ್?
ಯಾರು ಹೇಳಿದ್ ನಿಮ್ಗೆ? ಯಾರು ಹೇಳಿದ್ ನಿಮ್ಗೆ ಲೋಕಾಯುಕ್ತ ಆರ್ಡರ್ ಆದ್ಮೇಲೆ ಚರ್ಚೆ ಮಾಡಬಾರ್ದು ಅಂತ ಎಲ್ಲಿದೆ ಆದೇಶ ತೋರಿಸಿ ಸರ್.
ಸರ್ ಅದು ಸರ್ ಇದು
ಸರ್ ಒಂದ್ ಹೇಳ್ತೀನಿ, ಆದೇಶ ಮಾಡ್ಬೇಕಾದ್ರೆ ಅವ್ರು ಮಾಡಿರ್ತಾರೆ, ಅದನ್ನ ಚರ್ಚೆ ಮಾಡಿ ಕ್ರಮ ತಗೋಬೇಕಾಗಿರೋಂಥದ್ದು ಆಫೀಸರ್ಸ್ ಕರ್ತವ್ಯ ಅಲ್ಲ.
ಅದನ್ನ ಸರ್ ಅವರು ಇಲ್ಲಿ ಆದೇಶ ಆದ್ಮೇಲೆ ಅವರು ಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ತಾರೆ ಸರ್. ಈ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡಕ ಡಿಸೈಡ್ ಮಾಡಿಬಿಟ್ರಲ್ರಿ ಆಲ್ರೆಡಿ ಅವರು ಡಿಸೈಡ್ ಮಾಡಿಬಿಟ್ರ.
ಚರ್ಚೆ ಮಾಡ್ತಕ್ಕಂಥಲ್ಲ.
ಇದು ಇನ್ನ ಇದು ನಡೆದಂತ ಅಂದ್ರೆ ಒಪ್ತೀವಿ. ಆಲ್ರೆಡಿ ಉಪ ಲೋಕಾಯುಕ್ತರು ಡಿಸೈಡ್ ಆದದನ್ನ ಇದು ಬೇರೆ ವಿಷಯ ಮಾಡಿ ನನ್ನ ಕೇಸ್ಗಳ ಮೇಲೆ ಯಾಕ
ಈಗ ಅಂದ್ರೆ ನೀವು ಕಟ್ಟಿರೋ ಕಟ್ಟೆ ಒತ್ತುವರಿ ನೀವು ಮಾಡ್ಕೊಂಡಿದ್ದೀರ ಅಂತ ಒಪ್ಕೊಂತೀರಿ.
ಮಾಡ್ಕೊಂಡು ನಾವು ಒಪ್ಪಕಂತ ಬಹಿರಂಗವಾಗಿ ಒಪ್ಪಕಂತ ನಾನು ತೆರವುಗೊಳಿಸ್ಕೊಂಡ್ಮೇಲೆ 19/8/2024 ನಾನು ನೋಟಿಸ್ ಕೊಟ್ರು. ನೋಟಿಸ್ ಕೊಟ್ಟ ಮೇಲೆ ಅವ್ರು 4 ಸಲ ಮನವಿ ಸಲ್ಲಿಸಿದೆ ಸರ್, ನನ್ನ ಕಟ್ಟೆ ತೆರವುಗೊಳಿಸ್ರಿ, ಕಟ್ಟೆ ತೆರವುಗೊಳಿಸಿ 4 ಸಲ ಮನವಿ ಸಲ್ಲಿಸಿ ಸರ್. ಇದು ರೆಕಾರ್ಡ್ ಇದೆ ಸರ್.
ನೀವು ಅಲ್ಲೇ ನೀನ್ ತಿರುಗೊಳ್ಬೇಕು, ನೀನ್ ಮಾಡಿದ್ರೆ ಮಾಡಿ ಆಗತ್ತಲ್ಲ, ನೀನ್ ಕರೆಕ್ಟ್ ಆಗಿದ್ದಿದ್ರೆ ಮಾಡ್ಕೊಂಡು ಹೋದಾಗಿತ್ತಲ್ಲ.
ಅಲ್ಲ ಊರು ತುಂಬ ಇದ್ರು ಅಲ್ಲ ಸರ್, ಊರು ತುಂಬ ಇರುವಂತ ಕಟ್ಟಡ ತೆರವುಗೊಳಿಸ, ನನ್ನ ಯಾಕೆ ತೆರವುಗೊಳಿಸ್ಲಿ ಸರ್? ನಮ್ದು ಉದ್ದೇಶ ಅಂದ್ರೆ ಎಲ್ಲರೂ ತೆರವುಗೊಳಿಸಿ ರಸ್ತೆಗಾಗಿ ಬಿಟ್ಟ ಸ್ಥಳದಲ್ಲಿ ಆಕ್ಯುಪೈ ಆದ ಎಲ್ಲರೂ ಡ್ಯಾಮೇಜ್ ಆಗಲ್ಲ ನಾವು ಹೇಳೋದು.
ನೀವು ಮಾಡಿದ್ರೆ ಅದು ಸಾರ್ವಜನಿಕರಿಗಲ್ಲ, ಅವ್ರು ಮಾಡಿದ್ರೆ ಸಾರ್ವಜನಿಕರದ್ದು ರಸ್ತೆಗೆ ಅಡ್ಡ ಬಂದಾರ ಅಂತ ಅರ್ಥ.
ಅಲ್ಲ, ಬೇರೆ
ಸರ್ ಇಲ್ಲಿ ಕೇಳ್ರಿ, ಅವರು ಇಲ್ಲಿ ಕೇಳ, ರಸ್ತೆಗಾಗಿ ಮೀಸಲು ಸ್ಥಳಗಳನ್ನ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರು ಯಾರು ತೆರವುಗೊಳಿಸಿಲ್ಲ. ಅವ್ರು ತೆರವುಗೊಳಿಸಂತಲೇ ನಾವು ಕಟ್ಟಿದ್ದು.
ಅಂದ್ರೆ ಅಲ್ಲಲ್ಲ, ತೆರವುಗೊಳಿಸಿಲ್ಲ ಅಂದ್ರೆ ಹಂಗೆ ಯೂಸ್ ಮಾಡ್ಕೊಂಡು
ನಾನು ಮತ್ತೆ ಕಾನೂನು ವಿರೋಧಿ ಚಟುವಟಿಕೆ ಮಾಡಿದ್ದೀನಿ. ನಾನು ಕೂಡ ಕಾನೂನು ವಿರೋಧಿ ಚಟುವಟಿಕೆ ಮಾಡಿದ್ದೀನಿ.
ಸಿದ್ದರಾಮಯ್ಯ ಮೂಡ ಸೈಟ್ ವಾಪಸ್ ಕೊಡ್ತೀವಿ.
ಮತ್ತೆ ಸರ್ ಅಲ್ವೇ ಸರ್, ಸಿದ್ದರಾಮಯ್ಯ 14 ಸೈಟ್ ತಗೊಂಡ್ರು, 14 ತಪ್ಪಾದ್ಮೇಲೆ ನಾನು ಮಾಡಿ ತಪ್ಪಾದ ಬದುಕಂತೀವಿ.
ಅಲ್ಲ, ಒಪ್ಪಿಗೆ.
ಅಲ್ಲ, ಮುಖ್ಯಮಂತ್ರಿಗಳು ಆ ರೀತಿ ಮಾಡಿದ್ರೆ ನಾನು ಕಟ್ಟಿ ನಾನು ಬಿಡ್ತೇನೆ, ನಾನು ತಪ್ಪೇನು ಸರ್? ನಾನು ನ್ಯಾಯಯುತವಾಗಿ ಹೇಳಕ್ಕೆ ಸರ್.
ತಪ್ಪು ತಪ್ಪೇ ನಿಮ್ದು, ತಪ್ಪು ತಪ್ಪೇ, ತಪ್ಪ ಅಂತ ಕ್ವಶನ್ ಮಾಡಬೇಡ್ರಿ ನೀವು.
ಅಂತ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ತಪ್ಪ ಸರ್ಕಾರ
ತಪ್ಪು ಸರ್ಕಾರದ ನಿಲುವು ಅಷ್ಟೇ.
ಅಲ್ಲಲ್ಲ, ಮಾತಾಡ್ಬಾರ್ದು. ಮುಖ್ಯಮಂತ್ರಿ ಮಾಡ್ಯಾರಂತ ನೀವು ಮಾಡಿ, ನೀವು ಮಾಡ್ಯಾರಂತ ಇನ್ನೊಬ್ರು ಮಾಡ್ಕೊಂತ ಹೋದ್ರೆ, ಅಲ್ಲಲ್ಲ, ಒಂದ್ ನಿಮಿಷ ನೀವು ಮಾತಾಡ್ಬಾರ್ದು.
ಸರ್, ಮತ್ತೆ ಎಲ್ಲರೂ ಒಬ್ಬರು.
ಪ್ರಶ್ನೆ ಕೂತಾಗ ಏನಾದ ಅದು ಹೇಳ್ರಿ.
ಆಯ್ತು ಆಯ್ತು, ಹಾ ಹಾ.
ಮುಖ್ಯಮಂತ್ರಿ ಮಾಡ್ಯಾರ ನಾ ಮಾಡ್ತೀನಿ, ಅವ್ರು ಮಾಡ್ಯಾರ ನಾ ಮಾಡ್ತೀನಿ, ತಪ್ಪದು.
ಈಗ ಬೇಡ, ಈಗ ಆಯ್ತಾಯ್ತು, ಈಗ ಆಯ್ತಲ್ಲ ಲೋಕಾಯುಕ್ತ
ಆಯ್ತು ಬಿಡೋಣ. ಈಗ ನಿನ್ನ ನಿಲುವು ಏನು?
ನನ್ನ ನಿಲುವು ನನ್ನ ಮನೆ ಮುಂದೆ ಸ್ಟಾರ್ಟ್ ಮಾಡಕ್ಕೆ ಉಪಲೋಕಾಯುಕ್ತರ ಹೇಳ್ಯಾರ. 15 ದಿನದೊಳಗೆ ತೆರವು ಮಾಡಿ, ಇವತ್ತಿನ ತೆರವುಗೊಳಿಸೋದು ಯಾಕೆ? ನಮ್ಮ ಮನೆ ಮುಂದೆ ನಂದೇ ಹೊಡಿಸೋಣಕೈತಲ್ಲ
ಇವತ್ತು ಸಂಡೇ ಅಲ್ಲ, ಇವತ್ತು ನಾಳೆ ನಾಳೆ ಮಾಡ್ಬಿಡು.
ಏನಾಗಲ್ಲ ಸರ್. ಸರ್, ಎರಡು ಅಲ್ಲಿ ನೋಡಿ, 3295 2014ನೇ ಕೇಸ್ ಲೋಕಾಯುಕ್ತ ಆರ್ಡರ್ ಆಗ್ಯದ. ಇವತ್ತಿಗೆ ಏನು ಮಾಡಿಲ್ಲ ಅವರು. ಇದನ್ನೇನ್ ಮಾಡ್ತಾರ ಸರ್?
ಇವತ್ತು ಗಂಟೆಗೆ ಹೇಳ್ತಾರ.
ಅಲ್ಲ, 2014ನೇ ಕೇಸ್ ರಿಸಲ್ಟ್ ಬಂದೋಗ ಏನು ಮಾಡೋದಾಗಿಲ್ಲ. ಈ ಮನೆ ಡಿಸಿಷನ್ ಮಾಡಿದ್ರೆ ಏನಾಗಲ್ಲ ಸರ್.
ಇವತ್ತು ಮೀಟಿಂಗ್ ಏನಾಗ್ತದ ನೋಡಂತ.
ನಾನು ಇವ್ರಿಗೆ ಶರಣಾಗ್ತೀನಿ. ನನ್ನ ಮನೆ ಮೊದಲು ನಂದು ಹೊಡಿಲ್ಲ ಅನ್ನಕೈತಿ. ನಾ ಸಂತೋಷದಿಂದ ಒಪ್ಪಕತ್ತೀನಿ, ನಾ ತಲೆ ಬಾಗ್ತೀನಿ, ಕಾನೂನು ಅಪರಾಧ ಮಾಡೀನಿ, ನಂದೇ ಹೊಡೀನಿ ಮೊದಲು.
ಅವ್ರದ್ದು ಹೊಡೆಯಂಗಿಲ್ಲ, ನಮ್ದು ಹೊಡೆಯಂಗಿಲ್ಲ, ಯಾರು ತಲೆ ಕೆಡಿಸ್ಕೊಳ್ಳೋದು.
ನಾ ಏ ಸರ್, ನಾನು ಸ್ವಯಂ ಪ್ರೇರಿತವಾಗಿ ನಾನು ಹೊಡೆದ ರೆಡಿ. ನಿಮ್ಗೆ ಹೊಡೆದ್ರೆ ನಮ್ಗೆ ಗೊತ್ತಿದ್ರೆ ನಾನು ಯಾಕೆ ಹೊಡಿಲ್ಲ ಅನ್ನೋದು?
ನೀನ್ ಅವಾಗ ಮಾಡ್ಬೇಕಾಯ್ತು, ನಾನು ಹೊಡೆದಾಕಿನಿ, ಅವ್ರು ಹೊಡಿಲಿಲ್ಲ ಅಂದ್ರ ಅವ್ರು ಹೊಡೆದಾಕ್ರಂತ ನೀನ್ ಅವಾಗ ಪ್ರಶ್ನೆ ಮಾಡ್ಬೇಕಾಯ್ತು.
ನನ್ನ ಹೊಡ್ಕೊಂಡ್ರೆ ಏನಾಗ್ತದೆ ಸರ್? ಕಾನೂನು ಅವ್ರು ಬಂದು ಹೊಡೆದ್ರೆ ಇಲ್ಲಿ ಕಂಪ್ಲೇಂಟ್ ಸಿಗ್ಬಿಡ್ತಾರ, ನಾನು ಕೋರ್ಟಿಗೆ ಹೋಗ್ಬೋದು ಗುರುಗಳೇ. ಅವ್ರು ಬಂದು ಹೊಡೆದ್ರ ಕೋರ್ಟ್ನಾಗ ಇವ್ರು ಯಾಕೆ ಹೊಡೆದ್ರ ಅಂತ ಅವ್ರ ಮೇಲೆ ಕೇಸ್ ಹೋಗ್ಬಾರ್ದು. ನನ್ನ ಹೊಡ್ಕೊಂಡು ನೀ ದಡ್ಡ ಐತೆ ಹೊಡ್ಕೊಂಡಿದ್ದೆ ಅಂತ ಸರ್. ಇಲ್ಲ ಸರ್, ಈಗ ಹುಲಿನ ಬೇಟೆ ಆಡ್ಬೇಕಾದ್ರೆ ಕುರಿನ ಬಲಿ ಕೊಡ್ಲೇಬೇಕು. ಹುಲಿನ ಹಿಡಿಬೇಕಾದ್ರೆ ಕುರಿನ ಬಲಿ ಕೊಡಬೇಕು. ನಾನು ಬಲಿ ಆದ್ರೆ ನಾ ಮುಂದೆ ಕೋರ್ಟ್ ಹೋಗ್ಬೋದು.
ಆಯ್ತು ಆಯ್ತು ಆಯ್ತು.
ಸರಿ ಸರ್.
ಓಕೆ.